ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿಯಾದಂಥ ರಾಜು ಗೌಡ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮೊನ್ನೆ ಅವರ ಸಮಾಧಿ ನೆಲಸಮ ಮಾಡಿರುವಂಥ ವಿಚಾರವಾಗಿ ಎಲ್ಲರೂ ಅಭಿಮಾನಿಗಳಿಗೆ ಒಂದು ಬೇಸರ ಆಗಿದೆ ಅಂತ ಹೇಳ್ಬೋದು. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನಮ್ಮ ಜೊತೆ ರಾಜು ಗೌಡ್ರು ಇದ್ದಾರೆ. ಬನ್ನಿ, ಅವರನ್ನು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿ ತನಕ ಒಂದು ಬಗೆಹರಿದ ಸಮಸ್ಯೆ ಅಂದರೆ ಅದು ವಿಷ್ಣುವರ್ಧನ್ ಅವರ ಸ್ಮಾರಕ ಸಮಾಧಿಗೋಸ್ಕರ ಇನ್ನೂ ಹೋರಾಟ ನಡೀತಾನೆ ಇದೆ. ಬಟ್ ಈ ಸಮಸ್ಯೆಗೆ ಅಂತ್ಯ ಅನ್ನೋದು ಯಾವಾಗ ಕಾಣುತ್ತೆ?
ಆಲ್ರೆಡಿ ಇದ್ರ ಬಗ್ಗೆ ನಾವು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ದೀವಿ. ಇವತ್ತು ನೋಡಿ, ಎರಡು ಸಾವಿರದ ಒಂಬತ್ತರಲ್ಲಿ ಡಿಸೆಂಬರ್ ಮೂವತ್ತು ಡಾಕ್ಟರ್ ವಿಷ್ಣುವರ್ಧನ್ ನಿಧನರಾಗ್ತಾರೆ. ಅಭಿಮಾನ ಸ್ಟುಡಿಯೋದಲ್ಲಿ ಅಲ್ಲಿ ಹಾಕ್ತಾರೆ. ಹಾಕಿ ಒಂದು ನಾಲ್ಕೈದು ತಿಂಗಳಿಗೆ ಅದರ ಅದರ ಕತೆಗಳು, ಅದರ ಪ್ರಕರಣಗಳು, ಕೇಸ್ಗಳೆಲ್ಲ ಗೊತ್ತಾಗುತ್ತೆ. ತುಂಬ ಮೂರು ಜನ ಮುಖ್ಯಮಂತ್ರಿ ಬರ್ತಾರೆ ಆ ಟೈಮ್ನಲ್ಲಿ, ಯಡಿಯೂರಪ್ಪ, ಸದಾನಂದ ಗೌಡ, ಜಗದೀಶ್ ಶೆಟ್ಟರು, ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರ್ತಾರೆ. ನಾಲ್ಕು ಜನ ಮುಖ್ಯಮಂತ್ರಿ ಆದ್ರೂ ಆ ಸಮಸ್ಯೆ ಬಗೆಹರಿಸೋಕ್ಕಾಗಲಿಲ್ಲ ಅಂತ ಈ ಗಮನ ಕೊಟ್ಟಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ ನೀವು. ಒಂದು ಚಿಕ್ಕ ಸಮಸ್ಯೆ ಅಭಿಮಾನಿಗಳ ಮಾಲೀಕರು ಕರೆದ್ಬಿಟ್ಟು ಅವ್ರಿಗೇನು ದುಡ್ಡು ಕಾಸು ಕೊಟ್ಬಿಟ್ಟು ಮೂರು ಜನನ ಕುಣಿಸಿದ್ರು. ಕುಂಡಿಸ್ಬಿಟ್ಟು ಅದೇನೋ ಸಮಸ್ಯೆ ಬಗೆಹರಿದ್ರಾಗಿರೋದು. ಈ ಸರ್ಕಾರಗಳು, ಸರ್ಕಾರದ ಅಧಿಕಾರಿಗಳು ಅವತ್ತು ಅವರೆಲ್ಲ ಬರ್ಕೊಟ್ಟಿದ್ರು. ಎರಡು ಎಕರೆ ತಗೊಳಕ್ಕೆ ಎರಡು ಮುಕ್ಕಾಲು ಮುಕ್ಕಾಲು ಎಕರೆ ತಗೊಂಡ್ರು. ಆವಾಗಲೇ ಸ್ಟಾರ್ಟ್ ಆಯಿತು ಕಿರಿಕು. ತಂತಿ ಬೇಲಿ ಹಾಕ್ಸಿದ್ವಿ, ಬೋರ್ಡೆಲ್ಲ ಹಾಕಿದ್ವಿ, ವಿಷ್ಣುವರ್ಧನ್ ದೇವಸ್ಥಾನ ಬೋರ್ಡು, ಆ ತಂತಿ ಬೇಲಿ ಬೋರ್ಡೆಲ್ಲ ಸದಸ್ಯ ಕಾರ್ಯದರ್ಶಿ ಶಂಕರಪ್ಪ ಅಂತಿದ್ರು, ವಿಜಯಲಕ್ಷ್ಮಿ ಅರಸ್ ಅಂತಿದ್ರು. ಕಂಟ್ರಾಕ್ಟು ಬರದೇ ಹೋದ ಕೇಸ್ ಹಾಕ್ತಾರೆ ಅಂದ್ಬಿಟ್ಟು ನಾನು ನಿಲ್ಸ್ಕೊಂಡೆಲ್ಲ ಹಾಕಿಸ್ತಾ ಇದ್ದು. ಅದೆಲ್ಲ ಪೂಜೆ ಗೀಜೆ ಭಾರತಿ ಮೇಡಮ್ ಬಂದಿದ್ದೆಲ್ಲ ಪೂಜೆ ಗೀಜೆ ಆಯಿತು. ಪೂಜೆ ಆಗಿ ಒಂದು ಒಂದು ವಾರಕ್ಕೇ ಸ್ಟೇ ತಂದ್ಬಿಟ್ರು, ಹೆಚ್ಚು ಜಾಗ ತಗೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ನಾನು ವಿಮರ್ಶೆ ಮನೆ ಕಾರ್ತಿಕ್ ಇರ್ಬೋದು ಸಂಪರ್ಕ ಮಾಡಿ ಅವ್ರ ಹೇಳಿಕೆ ತಗೊಂಡು ನಾನು ಕೊಟ್ಟೆ. ಸರ್, ನಿಮ್ಮ ಸರ್ಕಾರಿ ಅಧಿಕಾರಿಗಳು ಎರಡು ಮುಕ್ಕಾಲು ತಗೊಂಡು ಅದಕ್ಕೆ ಸ್ಟೇ ತಂದಿದ್ದಾರೆ, ಸುಮ್ಮನೆ ಏನಾರ ವ್ಯವಸ್ಥೆ ಮಾಡಿ ಅಂದಾಗ ವಿ ಶಂಕರ್ಗೆ ಹೇಳಿದೆ, ಇಲ್ಲ ಕಣೋ ಅದು ಏನೋ ರೋಡ್ ಬರ್ತದಂತೆ ಅದಕ್ಕೆ ಅವ್ರು ಮಾಡಿದ್ದಾರೆ ಅಂತೆ. ಸರ್, ಈಗ ರೋಡ್ ಬಂದರೆ ಅದು ರೋಡ್ ಆಮೇಲೆ ನೀವು ಜಾಗ ತಗೊಬೇಕಲ್ವ ಅಷ್ಟು, ಇವಾಗ ಏನು ಮಾಡೋದು ಸರ್, ಇವಾಗ ಸಮಸ್ಯೆ ಆಗಿದೆ, ಏನು ಮಾಡೋದು ಹಿಂಗೆ ಭಾರತಿ ಮೇಡಮು ನನ್ನ ಕಾಲ ಕಾಲ ಅಂತ ಹೇಳ್ತಾ ಇದ್ದಾರೆ, ಮೈಸೂರಿಗೆ ಹೋಗ್ತೀನಿ ಅಂತಾರೆ, ನಾನೇನಪ್ಪ ಮಾಡಲಿ, ನಾನೇನು ಮಾಡೋಕ್ಕಾಗಲ್ಲ, ಒಂದು ಮೂರು ತಿಂಗಳು ಟೈಮ್ ಕೊಟ್ಟಿದ್ರೆ ನಾನೆಲ್ಲ ಅದೆಲ್ಲನೂ ತಂತಿ ಬೆಲೆ ಎಲ್ಲನೂ ತಿರ್ಗಾ ಎರಡು ಎಕರೆ ಅಳತೆ ಮಾಡಿ ನಾನು ಮಾಡಿಸ್ತಾ ಇದ್ದೆ. ಭಾರತಿ ವಿಶ್ವನಾಥ್ ಅವ್ರಿಗೆ ಬೇಜಾರಾಗಿ ನಾನು ಕಾಲ ಕಾಲ ಅಂತ ಹೇಳಿದ್ದಾರೆ, ನಿಮಗೆ ಗೊತ್ತು ನಾನೇನು ಮಾಡೋಕ್ಕಾಗಲ್ಲ ಅಂತಾರೆ. ಅದಾದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಮೂರು ಆರು ಎರಡು ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಹಾಲಾಳು ಗ್ರಾಮದಲ್ಲಿ ಜಾಗ ಕೊಡ್ತಾರೆ. ಅಲ್ಲಿ ಸ್ಮಾರಕ ಅಲ್ಲಿ ಹೋದ್ಮೇಲೆ ನಾನು ಇಲ್ಲಿ ಕಾರ್ತಿಕ್ ಅವರು ನಮಗೆ ತುಂಬ ಸ್ನೇಹ ಬಾಂಧವ ಚೆನ್ನಾಗಿರುತ್ತೆ. ಆ ಬಾಂಧವ್ಯದ ಮೇಲೆ ನಾವು ಏನು ಮಾಡ್ತೀವಿ, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊತೀನಿ. ಅವರು ಅವ್ರಿಗೂ ನೋವಿತ್ತು ಇಲ್ಲಿ ಸ್ಮಾರಕ ಆಗಲಿಲ್ಲ ಅಂತ.
ಅವರು ಯುವಕರಿದ್ದರು ಅವಾಗ. ಹಾಗಾಗಿ ನಾವು ಡಿ ಸಿ ವಿ ಶಂಕರ್ ಹತ್ರ ಮಾತಾಡಿದೆ. ಇಲ್ಲ ಕಣೋ, ಅವ್ರು ಏನೋ ಈ ಕಿತಾಪತಿ ಆ ಕಿತಾಪತಿ ಆಗಲಿಲ್ವಲ್ಲ ಇದು, ಹೆಂಗಪ್ಪ ಅಂದರು. ಸರ್, ನಾನು ಕರ್ಕೊಂಬರ್ತೀನಿ, ಅವ್ರಿಗೇನು ಇದು ಇದು ಮಾಡೋಕ್ಕೆ ಹೋಗ್ಬೇಡಿ, ಅವರು ಜಾಗ ಕೊಡ್ತೀನಿ ಅಂತ ಹೇಳಿದಾರೆ ಐದು ಕುಂಟೆ, ಕರ್ ಕರ್ಕೊಂಬನ್ನಿ, ಕರ್ಕೊಬ ಆಮೇಲೆ ನೋಡೋಣ ಅಂದರು. ಕರ್ಕೊಂಬಂದೆ, ಮಾತಾಡಿಸ್ದೆ, ಅದೆಲ್ಲ ಆಯಿತು ಅಂತ ಒಂದು ಡಿಸೆಂಬರ್ ಐದು ಎರಡು ಸಾವಿರದ ಹದಿನೇಳರಲ್ಲಿ ಎಲ್ಲ ಮಾತುಕತೆ ಆಯಿತು. ಅದಾದಮೇಲೆ ನಾನು ಅವ್ರನ್ನ ಡಿ ಸಿನ ಫಾಲೋ ಅಪ್ ಮಾಡಿ ಫಾಲೋ ಅಪ್ ಮಾಡಿ ಡಿ ಸಿನ ತಹಸೀಲ್ದಾರ್ ಮಂಜಪ್ಪನ ಕರ್ಕೊಂಡೋದೆ ಅಭಿಮಾನ್ ಸ್ಟುಡಿಯೋಗೆ. ಅವ್ರಿಗೆ ನಾನು ತುಂಬ ಹೃದಯದ ಗ- ಧನ್ಯವಾದ ತಿಳಿಸ್ತೀನಿ ವಿ ಶಂಕರ್ ಸರ್ಗೆ. ಅದಾದಮೇಲೆ ಅದೇ ಇವತ್ತು ಅವತ್ತೆಲ್ಲ ಸಭೆ ನಡೆದು ಇದು ಎಲ್ಲ ಮ- ಮಾತುಕತೆ ಆಗಿ ಕೆ ಮಂಜಣ್ಣನ ಬಂದಿದ್ರು. ಎಲ್ಲ ಅದು ಜಾಗ ಎಲ್ಲ ಅಳತೆ ಮಾಡಿ ಎಲ್ಲ ಹೋದರು. ಅವ್ರು ಹೋದ್ಮೇಲೆ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಬಂದು ಅಭಿಮಾನ್ ಸ್ಟುಡಿಯೋ ಮಾಲೀಕ ಗಣೇಶ್ ಬರ್ಕೊಡ್ತಾರೆ ಒಂದು ರೈಟಿಂಗಲ್ಲಿ, ಅವರ ಲಿಟೆಡಲ್ಲಿ. ಅದು ತಹಸೀಲ್ದಾರ್ ಎಲ್ಲ ಪಾಸ್ ಮಾಡ್ತಾರೆ, ಜಿಲ್ಲಾ
ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಅಧಿಕಾರಿಗಳು ಪಾಸ್ ಮಾಡ್ತಾರೆ, ವಿಷ್ಣುವರ್ಧನ ಪ್ರತಿಷ್ಠಾನ ಕಳಿಸ್ತಾರೆ, ಸದಸ್ಯ ಕಾರ್ಯದರ್ಶಿಗಳು ಅವರು ಅಲ್ಲಿಗೂ ಕಳಿಸ್ತಾರೆ ಕಂಠೀರವ ಸ್ಟುಡಿಯೋಗೆ. ಅದು ಅಲ್ಲಿ ಹಂಗೆ ಇರುತ್ತೆ. ಹಂಗಾಗಿ ಅದು ಹಂಗೆ ಎಲ್ಲ ಒಂದು ಒಂದು ಮಟ್ಟಕ್ಕೆ ಬಂದಿರುತ್ತೆ. ಅದು ಬಂದಾದಮೇಲೆ ಒಂದು ಸ್ವಲ್ಪ ನಮಗೆ ಅಲ್ಲಿ ಮೈಸೂರಲ್ಲಿ ಎರಡು ಸಾವಿರದ ಹದಿನೇಳು ಹದಿನೇಳು ಅಲ್ಲಿ ಸ್ಮಾರಕ ಆಗಿರಲಿಲ್ಲ, ಅಲ್ಲೂ ಅದು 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 ಹೈಕೋರ್ಟಿಗೆ ಬಂತು ಕೇಸು. ಹೀಗಾಗಿ ಸ್ವಲ್ಪ ನಮಗೆ ಏನಾಯ್ತು ಅಂದರೆ, ಶ್ರೀಮತಿ ಭಾರತಿ ವಿಶ್ವನಾಥನ್ ಡಿ ಸಿ ಅವ್ರು ಕರೆ ಮಾಡಿ, ನಿಮ್ಮ ಸರ್ಕಾರಗಳು ಇಲ್ಲೂ ಮಾಡಿಕೊಟ್ಟಿಲ್ಲ ಅಭಿಮಾನ್ ಸ್ಟುಡಿಯೋದಲ್ಲಿ, ಮೈಸೂರು ಜಾಗ ಕೊಟ್ಟರೆ ಅಲ್ಲೂ ಕೋರ್ಟ್ಗೆ ಹೋಗಿದೆ, ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಿ, ಅಭಿಮಾನಿಗಳು ಬರ್ತಾರೆ, ಅವ್ರಿಗೆ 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 ಅವ್ರ ಅದು ಅವ್ರ ಅಭಿಮಾನ, ನಾನು ಬೇಡ ಅಂತ ಹೇಳಿ, ಮೈಸೂರಲ್ಲಿ ಸ್ಮಾರಕ ಆದ್ಮೇಲೆ ನೀವು ಇದು ಮಾಡಿಕೊಡಿ ಅಂತ ಹೇಳ್ತಾರೆ. ವಿ ಶಂಕರ್ ನಾನು ಕರೆಸ್ಕೊಂಡು, ಅಪ್ಪ ಅಮ್ಮ ಫೋನ್ ಮಾಡಿದರು, ಅವ್ರು ಹೇಳಿದ್ರು ನ್ಯಾಯ, ನಾನು ನ್ಯಾಯ ಇದೆ ಅಂತ ಒಪ್ಕೊಂಡು ನಾನು ಸುಮ್ಮನೆ ಆಯ್ತು ಆಯಿತು ಸರ್, ಅಲ್ಲಿ ಮೈಸೂರಲ್ಲಿ ಬೇಗ ಅದು ಅಭಿ ಡಿ ಸಿ ಅಭಿರಾಮ್ ಹತ್ರ ಹೋಗಿ ಭೇಟಿ ಮಾಡಿ, ಅಲ್ಲಿ ತಹಸೀಲ್ದಾರ್ ಭೇಟಿ ಮಾಡಿ ಮಾತಾಡ್ತೀನಿ, ಹೋಗಿ ಮಾತಾಡಪ್ಪ, ಇಲ್ಲಿ ಜಾಗ ಕನ್ಫರ್ಮ್ ಆಗಿದೆ, ಎಲ್ಲ ಆಗಿದೆ, ಏನು ತೊಂದರೆ ಇಲ್ಲ, ಹತ್ತು ಗುಂಟೆ ಕೊಟ್ಟಿದ್ದಾರೆ ಬಿಡು, ಏನು ಆಗಲ್ಲ.
ಅಂದ್ರೆ ಎರಡ್ ಸಾವಿರದ ನಾಲ್ಕರಿಂದನೇ ಈ ಜಾಗದಲ್ಲಿ ವಿವಾದ ಇತ್ತಂತ.
ಇಲ್ಲ, ಇಲ್ಲ,
ಅದೆಲ್ಲ ಇದ್ರು ಕೂಡ ಯಾಕೆ ವಿಷ್ಣುವರ್ಧನ್ ತಗೊಂಡು ಅಲ್ಲಿ ಹಾಕಿದ್ರು?
ಕೇಳಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸರ್ಕಾರ ಜಾಗ ಕೊಡ್ತು ಐದು ಎಕರೆ, ಎಪ್ಪತ್ತರಲ್ಲಿ ಹದಿನೈದು ಎಕರೆ ಕೊಡ್ತು, ಇಪ್ಪತ್ತು ಎಕರೆ ಕೊಡ್ತು. ಎರಡು ಸಾವಿರದ ಮೂರರಲ್ಲಿ ಇಬ್ಬರು ಮಕ್ಕಳು ರಿಕ್ವೆಸ್ಟ್ ಮಾಡಿಕೊಂಡು ನಮ್ಗೆ ತೊಂದರೆ ಇದೆ, ಅಭಿವೃದ್ಧಿ ಸ್ಟುಡಿಯೋ ನಡ್ಸೋಕ್ಕಾಗ್ತದೆ ಅಂತ ಹೇಳಿದಾಗ ಎಸ್ ಎಂ ಕೃಷ್ಣ ಅವಧಿಯಲ್ಲಿ ಅದು ಹತ್ತು ಎಕರೆ ಮಾಡ್ಕೊಳಕ್ಕೆ ಕೊಡ್ತಾರೆ. ಅವ್ರ ಕಂಡೀಷನ್ ಆಗಿ ಕೊಡ್ತಾರೆ ಸರ್ಕಾರ, ನೀವು ಅಭಿವೃದ್ಧಿ ಪಡಿಸ್ಬೇಕು, ಅದನ್ನು ಬಳಸ್ಕೊಂಬಾರ್ದು ಅಂತ. ಆ ಇದ್ರ ಮೇಲೆ ಏನು ಮಾಡ್ತಾರೆ, ಇವ್ರು ಮಾರ್ಕೊಂಡು ಶ್ರೀನಿವಾಸು ಹೊಟ್ಟೋಗ್ಬಿಡ್ತಾರೆ. ಇನ್ನು ಇನ್ನು ಹತ್ತು ಎಕರೆ ಗಣೇಶ್ ಅವ್ರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇದ್ರ ಬಗ್ಗೆ ಗೀತಾ ಬಲಿಯವ್ರು ಕೇಸ್ ಹಾಕ್ತಾರೆ, ನಮ್ಮ ಅಪ್ಪನ ಆಸ್ತಿನ ಮಾರ್ಕೊಂಡು ಇವರು ಅಭಿವೃದ್ಧಿ ಪಡಿಸಿಲ್ಲ, ಆಗ ಕೇಸ್ ಹಾಕ್ತಾರೆ. ಅದು ಎರಡು ಎರಡು ಸಾವಿರದ ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಎರಡು ಸಾವಿರದ ಹದಿನೆಂಟರವರೆಗೂ ನಡೆಯುತ್ತೆ. ಈ ಕೇಸ್ನಲ್ಲಿ ಅಲ್ಲಿ ಸ್ಮಾರಕ ಆಗಲಿಲ್ಲ, ತಿಕ್ಕಾಟ ಬೆಂದಾಟ ಎಲ್ಲ ಆಯಿತು.
ಇದು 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 ಸ್ಟೋರಿ, ಬ್ಯಾಕ್ಗ್ರೌಂಡ್ ಸ್ಟೋರಿ.
ಅಂದ್ರೆ ಎರಡ್ ಸಾವಿರದ ನಾಲ್ಕರಿಂದನೇ ವಿವಾದ ಇದೆ.
ವಿವಾದ ಇತ್ತು, ಗೀತಾ ಬಾಲಿ ಹಾಕೊಂಡಿದ್ರು. ಹತ್ತು ಎಕರೆ ಮಾರ್ಕೊಂಡು ಹೆಂಗೆ ಮಾಡ್ಕೊಂಡ್ರಿ, ನನ್ನ ಪರ್ಮಿಷನ್ ಇಲ್ಲ.
ಅಲ್ಲ, ಇದೆಲ್ಲ ಗೊತ್ತಿದ್ದು ಯಾಕಲ್ಲ ಹಾಕಿದ್ರು?
ಗೊತ್ತಿಲ್ಲ, ಇದು ಸರ್ಕಾರಕ್ಕೆ ಗೊತ್ತಿಲ್ಲ, ಸರ್ಕಾರಕ್ಕೆ ಗೊತ್ತೇ ಇಲ್ಲ. ಅವರು ಹೇಳಿಲ್ಲ ಆ ಟೈಮಲ್ಲಿ. ತುಂಬ ಕ್ರೌಡ್ ಇತ್ತು, ತುಂಬ ಒಂದು ಇದಿತ್ತು ಅವಾಗ.
ಅಂದ್ರೆ ಈ ಗಮನನೆಲ್ಲ ನೋಡ್ತಾ ಇದ್ರೆ ಒಂದು ಸರ್ಕಾರದ ನಿರ್ಲಕ್ಷ್ಯನೇ ಇದಕ್ಕೆಲ್ಲ ಕಾರಣ ಅಂತ
ಸರ್ಕಾರ ನಿರ್ಲಕ್ಷ್ಯ ಬರಲ್ಲ ಇದು. ಸರ್ಕಾರ ಪಾಪ ಕೊಡ್ತು, ಅವ್ರ ಮಕ್ಕಳು ಅವರು ಕೇಸ್ ಹಾಕೊಂಡಿರೋದ್ರಿಂದ ನಮ್ಗೆ ಪ್ರಾಬ್ಲಮ್ ಆಯಿತು. ಅವ್ರು ಗೀತಾ ಬಾಲಿ ಒಂದ್ಸರಿ ಹಂಗಂತಾರೆ, ಒಂದ್ಸರಿ ಹಿಂಗಂತಾರೆ, ಒಂದ್ಸರಿ ನಮ್ಮ ಜೊತೆಲಿ ಬಂದೆಲ್ಲ ಒಪ್ಕೊಂಡು ತಿರ್ಗಾ ಆಲೆ ಉಲ್ಟಾ. ಗೀತಾ ಬಾಲಿ ಈಗ ಹೇಳ್ತಾವ್ರೆ, ಅವ್ರಿಗೆ ಎಷ್ಟು ತೊಂದರೆ ತೊಂದರೆ ಕೊಟ್ಟಿದ್ದೆ ಎಮ್ಮ ಅವಾಗ ನಮಗೆ. ಇವತ್ತು ಹೇಳ್ತಾವ್ರೆ ಬಂದು, ಅವ್ರ ಪ್ರಾಬ್ಲಮ್ ಆಗೈತಲ್ಲ ಇವತ್ತು ಹೇಳ್ತಾವ್ರೆ, ಏನೇನೋ ಕತೆಗಳು ಹೇಳ್ತಾವ್ರೆ. ನಮ್ಗೆ ಅದು ಬೇಡ. ನಾವು ಎಮ್ಮಂದು ನಾವು ನೋಡಿದ್ದೀವಿ ಆಯಿತಾ, ಸ್ಟೋರಿಗಳು ನೋಡಿದ್ದೀವಿ. ಹಿಂಗೆ ಮುಂದೆ ಇದು ಹಿಂಗೆ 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 ದೋಸೆ ಮುಚ್ಚೆ ಹಾಕ್ದಂಗೆ ಅವ್ರ ಮಾತುಗಳು.
ಅಂದ್ರೆ ಇವಾಗ ವೀರಕಪುತ್ರ ಶ್ರೀನಿವಾಸ್ ಅವರು ಹೇಳ್ತಾರೆ, ಡೆಮಾಲಿಷ್ ಮಾಡುವಂತ ವಿಚಾರ ನಿಮಗೆ ಗೊತ್ತಿತ್ತು, ಗೊತ್ತಿದ್ರು ಕೂಡ ಎಲ್ಲೂ ಮಾತಾಡ್ಲಿಲ್ಲ ಅನ್ನುವಂಥ ವಿಚಾರ ಕೂಡ ನಿನ್ನೆ ಬೆಳಕಿದೆ. ಬಟ್ ಇದ್ರ ಯಾಕೆ ಅವ್ರು ಹಂಗೆ ನೀವು ನೋಡಿದ್ರೆ ಗೊತ್ತಿಲ್ಲ ಅಂತೀರಿ, ಬಟ್ ಅವ್ರು
ಇಲ್ಲ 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 ಶ್ರೀನಿವಾಸ್ ಅವ್ರಿಗೆ ಆಗಲಿ, ನಮಗೆ ಆಗಲಿ, ಮನೆಯವ್ರಿಗಾಗಲಿ ಯಾರ ಗಮನಕ್ಕೂ ಬಂದಿಲ್ಲ.
ಅಲ್ಲಿ ಮತ್ತೆ ಯಾಕೆ
ಕೇಳಿ ಕೇಳಿ ಏನು ಮಾಡಿದ್ದಾರೆ ಅವರು? ಪಾರ್ಟಿ ಮಾಡಿಲ್ಲ ಯಾರನ್ನು. ಈಗ ಡಿ ಸಿ ಪಾರ್ಟಿ ಮಾಡಿದ್ರೆ ನನ್ಗೆ ಗೊತ್ತಾಗಿರೋದು. ನಾನು ಅವರಿಂದ ಪರ್ಮಿಷನ್ ತಗೊಂಡ್ಬರ್ತಾ ಇದ್ದೆ, ನೋಡಪ್ಪ ಹಿಂಗೆ ಹೈಕೋರ್ಟ್ ಆರ್ಡರ್ ತಂದಿದ್ದಾರೆ, ನಾನು ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾ ಇದ್ದೆ. ನಾನು ಹೋಗಿ ಸ್ಟೇ ತೊಗೊಂಬರ್ತಾ ಇದ್ದೆ. ನಿಮಗೆ ನಿಮ್ಮ ಮೇಲೆ ಹೆಂಗೆ ಕೆ ಅವ್ನು ಕೇಸ್ ಹಾಕಿದ್ದ.
ಹೌದು,
ನಾನು ಸ್ಟೇ ತಗೊಂಬರ್ತಾ ಇದ್ದೆ. ವಿತಿನ್ ಒನ್ ಡೇಸಲ್ಲಿ ನಾವು ನಾವು ಸ್ಟೇ ತಗೊಂಬರ್ತಾ ಇದ್ದೆ. ಅವ್ರು ಒಂದು ದಿವಸ ಒಂದು ದಿವಸದಲ್ಲಿ ಆರ್ಡರ್ ಮಾಡಿರೋದು. ನಮ್ಮನ್ನು ನಮ್ಮದು ಪಿ ಎಲ್ ಹಾಕಿದ್ನು, ಮತ್ತು high court four five zero four ಟೂನು ಹಾಕಿದ್ದಾರೆ, ಹತ್ತು ಕುಂಟೆ ಉಲ್ಲೇಖ ಮಾಡಿರೋದು ಹೈಕೋರ್ಟು. ಮತ್ತು twenty nine four zero nine P L ಹಾಕಿದ್ವಿ, ಅದನ್ನು ಮೆನ್ಷನ್ ಮಾಡಿದ್ದಾರೆ, ಬಟ್ ಪಾರ್ಟಿ ಮಾಡಿಲ್ಲ. ಇಲ್ಲಿ ಏನು ಅವ್ರ ಉದ್ದೇಶ ಏನು ಅಂದರೆ, ಇವತ್ತು ಹೇಳ್ದಂಗೆ ಯಾರಾದ್ರು ಹೇಳ್ತಾ ಇರ್ತಾರಲ್ಲ, ಏನೋ ಒಂದು ಅದು ಮಾಡ್ತಾರೆ ಇದು ಮಾಡ್ತಾರೆ, ಗೊತ್ತಿಲ್ಲ ಏನು ಮಾಡ್ತಾರೋ ಅಂತ. ಏನಾರ ಮಾಡ್ಕೊಳ್ಳಿ, ಹತ್ತು ಹತ್ತು ಕುಂಟೆ ಬಿಟ್ಬಿಟ್ಟು ಮಾಡ್ಕೊಂಡು ಮಾಡ್ಕೊಳ್ಳಿ. ನಾವು ನಾವು ಕೇಳಕ್ಕೆ ನಾವು ಯಾರು, ನಮಗೆಲ್ಲ ಪೂಜೆ ಮಾಡ್ಕೊಳ್ಳೋಕೆ ಅವಕಾಶ ಅಷ್ಟೇ.
ಅಷ್ಟೇ ಅಲ್ಲ, ಇವಾಗ ನೀವು ಕೂಡ ಮೊನ್ನೆ ಅಲ್ಲಿ ಅನಿರುದ್ಧ ಅವರು ಒಂದು ಮೀಟಿಂಗ್ ಕರೆದಾಗ ಅಲ್ಲಿ ಹೋಗಿಲ್ಲ.
ಹೋಗಿಲ್ಲ.
ಓಕೆ, ನಿನ್ನೆ ವೀರಕಪುತ್ರ ಅಲ್ಲೂ ಬಂದಿಲ್ಲ.
ನಾನು ಯಾಕೆ ಹೋಗಿಲ್ಲ? ನಾನು ಯಾಕೆ ನಾನು ಯಾಕೆ ಹೋಗಿಲ್ಲ?
ಬಟ್ ಅವರು ಕೂಡ ಇಲ್ಲಿಗೆ ಬಂದಿಲ್ಲ.
ಕೇಳಿ, ಕೇಳಿ, ಕೇಳಿ. ಇಲ್ಲ, ನನ್ಗೆ ನನಗೆ ಮನೆಯವ್ರ ನನ್ನ ಮನೆಯವ್ರ ಮೇಲೆ ಕೋಪ ಇಲ್ಲ.
ಯಾಕೆ ನಿಮ್ ನಿಮ್ಮಲ್ಲೇ ಯಾಕೆ ಈ ಥರದ ಗೊಂದಲ? ಅಲ್ಲ ಇಲ್ಲ, ಮನೆಯವ್ರ ಬಗ್ಗೆ ಮಾತಾಡಿದೆ. ಬಟ್ ನಿಮ್ಮ ಅಭಿಮಾನಿಗಳು ಈಗ ಕೆ ಮಂಜೂರ್ ಆಗಿರೋದು ಯಾಕೆ ಇವ್ರ ನಡುವೆ ಗೊಂದಲ ಆಗ್ತಿದೆ?
ಅದನ್ನು ಅದನ್ನು ಹೇಳ್ತೀನಿ. ಕೇಳಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಹೇಳಿ, ಏನು ಹೇಳ್ತೀನಿ ಕೇಳಿ. ಈಗ ನೀವು ಹೇಳಿದೆ ಮನೆಯವ್ರ ಬಗ್ಗೆ ಅಂತ. ಹೈಕೋರ್ಟಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೈಕೋರ್ಟಲ್ಲಿ ಅಂತಿಮ ಘಟ್ಟಕ್ಕೆ ಬಂತು. ಜಡ್ಜು ಮನೆಯವರ ತೀರ್ಮಾನ ಏನು ಲೆಟರ್ ಮುಖಾಂತರ ಇಸ್ಕೊಬಂದ. ನಾನು ಹೋಗಿದ್ದೆ ಶ್ರೀಮತಿ ಭಾರತಿ ಸ್ವಾಮಿ ಕೀರ್ತಿವರ್ಧನ್ ಅವರು, ನಾವು ಬರ್ಕೊಡೋಕ್ಕಾಗಲ್ಲ, ಖಂಡಿತವಾಗಿ ನೇರ ನೇರ ನೀವೇನಾರ ಮಾಡ್ಕೊಳ್ಳಿ, ನಾವು ಬರ್ಕೊಡಲ್ಲ ಅಂತ.
ಯಾಕೆ
ಗೊತ್ತಿಲ್ಲ ಮೇಡಮ್, ಕೋರ್ಟ್ ಹೇಳಿದೆ ಬರ್ಕೊಡಿ, ನಾವೇನು ಮಾಡ್ಕೋತೀವಿ ಅಭಿಮಾನಿಗಳು, ಕೊಟ್ಟಿಲ್ಲ. ಈ ಸಭೆಗೆ ನಾನು ಯಾಕೆ ಹೋಗ್ಬೇಕು? ಅವತ್ತು ಲೆಟ್ರ್ ಕೊಟ್ಟು ಕೊಟ್ಟಿದ್ರೆ ಈ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ನಾನು ಈಗ ಯಾವುದೋ ಮೀಟಿಂಗ್ ಸಮಾಧಿ ಉಂಟೋದ್ಮೇಲೆ ಅವ್ರ ಮನೆಗೆ ಹೋಗಿ ನನಗೇನಾಗಬೇಕು? ನಾನು ಇಲ್ಲಿ ಸಾಯ್ತಾ ಇದ್ದೀನಿ, ಕೇಸ್ ಮೇಲೆ ಕೇಸ್ ಹಾಕೊಂಡು, ಕೇಸ್ ಮೇಲೆ ಕೇಸ್ ಹಾಕೊಂಡು, ಆರು ಕೇಸ್ ಹಾಕೊಂಡು, ಕೋರ್ಟ್ ಕಚೇರಿ ತಿರ್ಕೊಂಡು, ಸರ್ಕಾರಿ ಕಚೇರಿಗಳು ತಿರ್ಕೊಂಡು ನಾನು ಸಾಯ್ತಾ ಇದ್ದೀನಿ. ನನ್ನ ಕಷ್ಟ ನನಗೆ ಗೊತ್ತು. ನಾನೇನು ತಿಂತ ನಾನು ಯಾರಿಗೂ ಹೇಳ್ ಮೀಡಿಯಾದಲ್ಲೇ ಬಂದಿಲ್ಲ, ಇವತ್ತು ಬಂದಿರೋದು. ಹತ್ತು ದಿವಸದಿಂದ ನನ್ನ ಬರೀ ತಿರ್ಗಾ ಸ್ಟೇಷನ್ನು, ಅಧಿಕಾರಿಗಳು, ಕೋರ್ಟು, ಕಚೇರಿ, ಬ ನನ್ನ ಜೀವನ ಹತ್ತು ದಿವಸದಿಂದ ಬರೀ ಇದೇ ಆಗೈತೆ. ನನ್ನ ಕಷ್ಟ ಕೇಳೋರು ಯಾರೂ ಇಲ್ಲ.
ಅರ್ಥ ಆಯ್ತಾ? ಈಗ ನೋಡಿ, ನೀವು ಶ್ರೀನಿವಾಸ್ ಹೇಳಿದ್ರೆ ಅವ್ರದ್ದು ಅವ್ರದ್ದು ಸಂಸ್ಥೆ ಕಟ್ಕೊಂಡಿದ್ದಾರೆ, ಅವ್ರು ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ನಾನೊಂದು ಸಂಘ ಕಟ್ಕೊಂಡಿದ್ದೀನಿ. ನಾನು ಸಂಘ ಕಟ್ಟಿದ್ದೆ ಈ ಸ್ಮಾರಕ ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ. ಎರಡು ಸಾವಿರದ ಹದಿನೈದರ ಮಾಡ್ತೀನಿ. ಮೈಸೂರಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದ್ದೀನಿ ಮೂರು ದಿವಸ. ಡಿ ಸಿ ಅಭಿರಾಮ್ ಹತ್ರ ಮನವಿ ಕೊಟ್ಟು.
ಹಾಗಾದ್ರೆ ನಿಮ್ಗೆ ಗೊತ್ತು ಸ್ಮಾರಕ ವಿಚಾರ ಹೊಡೆದಾಕೋ ವಿಚಾರ ಗೊತ್ತಿಲ್ಲ?
ಗೊತ್ತಿದ್ರೆ ರೀ, ನನ್ನ ಕೇಸ್ ಮೇಲೆ ಕೇಸ್ ಹಾಕೋನು ನಾನು ಯಾಕೆ ಸುಮ್ಮನೆ ಬಿಡ್ತೀನಿ ರೀ ಅವನು? ನನ್ನ ಅಭಿಮಾನ ಸ್ಟುಡಿಯೋ ಮಾಲೀಕನ ನನಗೆ ಹಣೆ ಬರ ಏನ್ರಿ ಅವ್ನು ಬಿಡಕ್ಕೆ ಅವನ್ನ? ವಿತ್ತಿನ ಲಾಯರು ಎಂತ ಸೀನಿಯರ್ ಲಾಯರು ನಮ್ಮ ಕೆ ಎಸ್ ಅರುಣ್ ವಿತ್ತಿನ ಒಂದು ಅರ್ಧ ಗಂಟೆ ಸ್ಟೇ ತಗೊಂಡ್ಬರ್ತಾ ಇದ್ರು. ಇಷ್ಟೆಲ್ಲ ನಾವು ಖರ್ಚು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಬರೀ ಏಳೇ ಜನ ನಡೆಸ್ತಾರೆ ಸಂಘಟನೆನ. ನಾವು ಸದಸ್ಯತ್ವ ಮಾಡಿಲ್ಲ, ಮೆಂಬರ್ಶಿಪ್ ಮಾಡಿಲ್ಲ. ಹರೀಶ್ ಗೌಡ್ರು ಅಂದ್ಬಿಟ್ಟು, ನಮ್ಮ ಕೆ ನಾರಾಯಣು, ಬಿ ವೈ ರಮೇಶು, ಆ, ಚಾಮರಾಜ್ ಗೌಡ್ರು, ನಮ್ಮ ಮಧುಸೂದನ್ ಗೌಡ, ನಮ್ಮ ಚಂದ್ರಹಾಸು, ಸ್ನೇಹ ಮೇಡಮು, ನಾವು ಒಂದು ಹತ್ತು ಜನ ಹೊರಗಡೆ ಜಿಲ್ಲೆಯಿಂದ ಅಪ್ಪಾಯಿ ಚಂದ್ರು ಇರ್ಬೋದು, ಎಂ ಪಿ ವರ್ಧನ್ ಇರ್ಬೋದು, ನಮ್ಮ ದಸ್ತಗಿರಿ ಇರ್ಬೋದು, ಒಂದು ಹತ್ತು ಜನ ಸೇರ್ಕೊಂಡು ನಾವು ಈ ವಿಷ್ಣು ಅಪ್ಪಾಜಿಗಳ ಕಾರ್ಯಕ್ರಮ ಇರ್ಬೋದು, ಹೋರಾಟಗಳು ಮಾಡ್ಕೊಂಬತ್ತಾ ಇದ್ವಿ. ಯಾವುದೇ ಇಲ್ಲಿವರೆಗೂ ಎರಡು ಸಂಘಟನೆ ಇದೆ, ಒಂದು ರಸೀದಿ ಇರ್ದಿಲ್ಲ, ಒಬ್ ಒಬ್ಬೇ ಒಬ್ಬ ಬಿಲ್ಡರ್ ಹತ್ರ ಹೋಗಿಲ್ಲ, ಒಬ್ಬ ಎಮ್ ಎಲ್ ಎ ತಕ ಹೋಗಿಲ್ಲ, ಒಬ್ಬ ಕೌನ್ಸಿಲರ್ ತಕ ಹೋಗಿಲ್ಲ, ನಾವು ಯಾರ ತಕ ಹೋಗಿಲ್ಲ, ಯಾವ್ದು ಅಂಗಡಿ ಚಂದ ಇರ್ತಿಲ್ಲ, ಯಾವ ಅಭಿಮಾನಿಗಳ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ನಮ್ಮ ಟ್ರಸ್ಟಲ್ಲಿ ನಾಲ್ಕು ವರ್ಷದಲ್ಲಿ ಬರೀ ಎರಡು ಲಕ್ಷ ಇದಾಗಿರೋದು. ನಮ್ಮ ಟ್ರಸ್ಟಲ್ಲಿ ಹೋಗಿ ನೀವು ನೋಡಿದ್ರು ಎರಡೇ ಸಾವಿರ ಇರೋದು, ಎರಡೇ ಸಾವಿರ ಇರೋದು. ಇವಾಗ ನಮ್ಮ ಮೊನ್ನೆ ಟ್ರಸ್ಟ್ಗೆ ಈ ಕೇಸ್ ವಿಚಾರವಾಗಿ ಆ, ನಾವು ತುಂಬ ತೊಂದರೆಲಿದ್ವಿ.
ಅಂದ್ರೆ ಇವಾಗ ನೀವೊಂದು ಪ್ರೆಸ್ ಮೀಟ್ ಮಾಡಿ ಅವರೊಂದು ಪ್ರೆಸ್ ಮೀಟ್ ಮಾಡೋದ್ರಿಂದ ಅಲ್ಲ ಕೇಳಿದೆ, ಬಟ್ ಯಾಕೆ ಇವ್ರು ಇವರು ಒಟ್ಟಿಗೆ ಮಾಡ್ತಾರೆ? ಇವ್ರ ನಡುವೆ ಏನೋ ಒಂದು ಗೊಂದಲ ಇದೆ ಈ ರೀತಿಯಲ್ಲಿ ಅಭಿಮಾನಿಗಳಿಗೆ ಪ್ರಶ್ನೆ ಮೂಡುತ್ತೆ.
ಏನೂ ಇಲ್ಲ ಸರ್, ಈಗ ಅವ್ರು ಪ್ರೆಸ್ ಮೀಟ್ ಮಾಡೋದ್ರಿಂದ ಕೇಳಿ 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 ಅವ್ರ ಪ್ರೆಸ್ ಮೀಟ್ ನಾವು ಬರಲ್ಲ, ಅವ್ರ ಪ್ರೆಸ್ ಮೀಟ್ ನಾವು ಬರಲ್ಲ.
ಯಾಕಂದ್ರೆ ಅವ್ರು ಕೂಡ ಇವತ್ತು ಬಂದಿಲ್ಲ ನಿಮ್ ಪ್ರೆಸ್ ಮೀಟ್, ಅವ್ರು ಬಂದಿಲ್ಲ.
ಅದು ನಮ್ಮ ಅವ್ರ ಅವ್ರದ್ದು ಒಂದು ಸಂಘಟನೆ, ನಮ್ದೊಂದು ಸಂಘಟನೆ ಸರ್. ಕೇಳಿ ಒಂದು ನಿಮಿಷ, ನೀವು ಹೇಳ್ತಾ ಇರೋದು ಅರ್ಥ ಆಯಿತು, ಈ ವಿಷಯದಲ್ಲಿ ಎಲ್ಲರೂ ಒಂದಾಗಬೇಕಾಯ್ತು ಅಂತ. ಬಟ್ ನಾನು ಹತ್ತು ಕುಂಟೆ ದಾಖಲೆ ಬಗ್ಗೆ ಹೋರಾಟ ಮಾಡ್ತಾ ಇರೋದು, ನನಗೆ ಬೆಂಬಲ ಕೊಡಬೇಕು. ನನ್ನ ಹತ್ರ ದಾಖಲೆ ಇದೆ, ನಮ್ಮ ಲಾಯರ್ ಹತ್ರ ಹೋಗಿ ತೋರಿಸಿ ಇಷ್ಟು ದಾಖಲೆ ಇದೆ, ನಾನ್ನೂರು ಪುಟಗಳ ದಾಖಲೆ ಇದೆ. ನಾನು ಸುಮ್ಮನೆ ಸುಳ್ಳು ಹೇಳಲ್ಲ, ದಾಖಲೆ ಇದೆ ಅವ್ರ ಹತ್ರ. ದಾಖಲೆ ಇದ್ದಿದ್ದಕ್ಕೆ ಅವರು ಎರಡು ಸಾವಿರದ ನನಗೆ
ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣ ಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಇಪ್ಪತ್ತೊಂದರಿಂದ ನಮಗೆ ಕೋರ್ಟಲ್ಲಿ ಪರಿಚಯ. ನನ್ನ ಕಷ್ಟ ನೋಡಿಯಪ್ಪ ಅವರು ಆ ಕೇಸ್ನ ಒಪ್ಕೊಂಡು ಕೇಸ್ ಅರುಣ್ ಅವರು ಬರೀ ಕೋರ್ಟ್ ಫೀಸ್ ಅದು ಇದು ತಗೋತಾ ಇದ್ದಾರೆ. ಅವ್ರದ್ದು ಅವ್ರ ಫೀಸ್ ತಗೊಳಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ. ಪ್ರಾಮಾಣಿಕವಾಗಿ ನೋಡಿ, ಅವ್ರು ಪ್ರಾಮಾಣಿಕವಾಗಿ ಇದ್ದಿದ್ದಕ್ಕೆ ನಮಗೆ ಒಂದು ಸಾಥ್ ಕೊಟ್ಟಿದ್ದಕ್ಕೆ ಇವತ್ತು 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 ಯಾರೋ ಬಂದು ದೊಡ್ಡ ನಿರ್ಮಾಪಕರು ನಮ್ಗೆ ಕೆ ಮಂಜಣ್ಣ ಬಂದು ಬೆಂಬಲ ಕೊಟ್ಟು ದಾಖಲೆಗಳ ಪರಿಶೀಲನೆ ಮಾಡಿ ಅವ್ರ ಹತ್ರ ಮಾಡಿ ಅವ್ರು ಸಂಪೂರ್ಣವಾಗಿ ತಿಳಿಸಿದ್ರು ಹಿಂಗಿದೆ ಅಂತ. ಬಂದರು, ಪ್ರೆಸ್ ಮೀಟ್ ಮಾಡಿದ್ರು, ಬೆಂಬಲ ಕೊಟ್ಟರು ಅಷ್ಟೇ. ಬರ್ಲಿ. ಈಗ ಸುದೀಪ್, ನಮ್ಮ ಸುದೀಪ್ ನೋಡಿ, ಅವರು ಅವ್ರ ಬಗ್ಗೆ ನಂಗೆ ತುಂಬ ಗೌರವ ಇದೆ. ಅವ್ರು ವಿಷ್ಣುವರ್ಧನ್ ಅಪ್ಪಟ ಅಭಿಮಾನಿ. ಅಲ್ಲಿ ಅವ್ರಿಗೆ ಸಮಾಧಿ ತೆರವಾದಾಗ ಅವ್ರು ತುಂಬ ದುಃಖ ಆಯಿತು. ಅವ್ರು ಯಾರ ತಾವು ಬೇಡಕ್ಕೆ ಹೋಗಿ ಬೇಡಕ್ಕೆ ಹೋಗಿಲ್ಲ ಅವರು. ಅವ್ರಿಗೆಲ್ಲ ಗೊತ್ತು, ಸ್ಟೋರಿಗಳೆಲ್ಲ ಗೊತ್ತು, ಬೇಡಕ್ಕೆ ಹೋಗಿಲ್ಲ. ಏ ಬಿಡಪ್ಪ, ಬೆಂಗಳೂರಲ್ಲಿ ಒಂದು ಅಭಿಮಾನಿಗಳಿಗೆ ಬೇಕಲ್ವಾ ಒಂದು ದೇವಸ್ಥಾನ ಅಂತ ಸ್ವಂತ ದುಡ್ಡಿಂದ ತಗೊಂಡು ಒಂದು ಅಲ್ಲಿ ಒಂದು ಸ್ಮಾರಕ, ಒಂದು ಪುತ್ಲಿ ಮಾಡೋಣ ಅಂತ. ಅದಕ್ಕೆ ನಾಡಿನ ವಿಷ್ಣು ಅಭಿಮಾನಿಗಳು ನಾವು ಚಿರಋಣಿಯಾಗಿರ್ತೀವಿ. ಅವ್ರು ನಾವು ಯಾವತ್ತು ಸಹಾಯಗುಂಟು ನಾವು ಅವ್ರಿಗೆ ಗೌರವ ಕೊಡ್ತೀವಿ. ಅದು ದೇವಸ್ಥಾನ ಅವ್ರು ಮಾಡಲಿ. ಅವ್ರು ಮಾಡಿದ್ದು ಪೈಪೋಟಿಗಲ್ಲ, ಇದಾಗಿಲ್ಲ.
ಏಳು ಜನ ಮುಖ್ಯಮಂತ್ರಿ ಡಿ ಸಿ ಹೋರಾಟ ಮಾಡಿದ್ರು, ಆಗಿಲ್ಲ ಅಂತ ಗೊತ್ತು. ಅವರು ನಮ್ಮ ಒಂದ್ಸರಿ ನವೆಂಬರ್ ಒಂದು ಹೋರಾಟಕ್ಕೆ ನಾವು ಕೊಟ್ಟಾಗ ಅವ್ರು ಜಗದೀಶ್ ನವೀನ್ ನಾಯಕ್ ಫೋನ್ ಮಾಡಿದ್ದೆ, ಒಂದು ವಿಡಿಯೋ ಮುಖಾಂತರ ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಒಂದು ವಿಡಿಯೋ ಮಾಡಿ ಕಳಿಸಿದ್ರು. ಯಾರೇ ಹೋರಾಟ ಮಾಡಲಿ ಅವ್ರು ಎಲ್ಲರಿಗೂ ಬೆಂಬಲ ಕೊಡ್ತಾರೆ.
ಇವಾಗ ಕಾರ್ತಿಕ್ ಅವರು ಭೇಟಿಯಾಗಿದ್ದಾಗ, ಮಂಜು ಅವ್ರಿಗೆ ಭೇಟಿಯಾದಾಗ ನನಗೆ ಹಣಕಾಸಿನ ಅವಶ್ಯಕತೆ ಇಲ್ಲ ಅಂತ ಅಲ್ಲ ಅಂತ ಹೇಳಿದ್ರಂತೆ.
ಸುಮ್ಮನೆ ಕೇಳಿ ಕೇಳಿ ಸರ್, ಅವ್ನು ಹೇಳಿ ಸರ್ ಅವ್ನು ಹೇಳಿರ್ಬೋದು.
ಅವಶ್ಯಕತೆ ಇಲ್ಲ ಯಾಕೆ ಅವರು
ಯಾಕೆ ಗೊತ್ತಾ, ಕೆಲವು ಸಂಘಟನೆಗಳು ಪ್ರತಿ ಜಿಲ್ಲೆಯಲ್ಲೂ ಇವತ್ತು ಹೋರಾಟಗಳು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ನಟರು ನಿರ್ಮಾಪಕರು ಇವತ್ತು ಈ ಸಮಾಧಿ ಹೊಡೆದಾಕೋದ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆಯ್ತಾ? ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ. ನಾವು ಒಂದ್ ಕಡೆ ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ, ಆಯ್ತಾ? ಇವೆಲ್ಲ ಇವಾಗ ಅವನಿಗೆ ಇಷ್ಟು ಇದಾಗತ್ತೆ ಅಂತ ಗೊತ್ತಿರಲಿಲ್ಲ. ಇವಾಗ ಗೊತ್ತಾಗ್ಬಿಟ್ಟು ಇವಾಗ ಎಲ್ಲಿ ಏನಾಗುತ್ತೆ ಏನಾಗುತ್ತೆ. ನಾನು ಇವಾಗ ಹತ್ತು ಎಕರೆ ಹೊಸಪಡಿಸ್ಕೊಳ್ಳೋಕ್ಕೆ ನಾನು ಮನವಿ ಕೊಟ್ಟಿದ್ದೀನಿ. ಹತ್ತು ಎಕರೆ ಹೊಸಪಡಿಸ್ಕೊಳ್ಳೋಕ್ಕೆ ಹತ್ತು ಹತ್ತು ಎಕರೆ ಅವ್ರು ಅಭಿವೃದ್ಧಿ ಪಡಿಸಿಲ್ಲ ಅಂತ ನಾನು ಆಲ್ರೆಡಿ ಎರಡು ವರ್ಷದಿಂದ ಕೊಟ್ಟಿದ್ದೀನಿ. ಈಗ ಮೊನ್ನೆನೂ ಕೊಟ್ಟಿದ್ದೀನಿ, ಎರಡು ತಿಂಗಳಿಂದ. ಅಲ್ಲಿ ಹೋಗಿ ಶೀಟ್ ಹೋಗಿ ನೋಡಿ ಎಲ್ಲ ಮಳೆ ಬರ್ತದೆ, ಸೀಟು ಗಮ್ಮಾಗಿ ಇದು ಮಾಡಿದ್ದಾರೆ. ಹೋಗಿ ಚೆಕ್ ಮಾಡಲಿ.
ಅಂದ್ರೆ ಅಲ್ಲಿ ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ ಕಟ್ತಿರ್ಬೋದು, ಮಾಲ್ ಕಟ್ತಿರ್ಬೋದು, ಅದೆಲ್ಲ ನಿಜಾನ ಆಗುತ್ತೆ ಈ ಕಾರಣದಿಂದ ಯಾಕಂದ್ರೆ ಬಾಲಣ್ಣ ಅವ್ರ ಸಮಾಧಿ ಕೂಡ ತೆರವು ಮಾಡಿದ್ದಾರೆ ಅಲ್ಲಿ.
ಅದ್ ನಮಗ್ ಗೊತ್ತಿಲ್ಲ. ಸರ್, ಅದು- ಅದು- ನೋಡಿ ಸರ್, ಇವಾಗ ಇವಾಗ ಅವ್ರು ಏನು ಪ್ಲಾನಿಂಗ್ ಕೇಳಿದಾರೆ ಗೊತ್ತಿಲ್ಲ.
ವಿಷ್ಣುವರ್ಧನ್ ಕೂಡ ಸಮಾಧಿ
ಅವ್ರ ತಾತಂದು ಅವ್ರ ಅಮ್ಮಂದು ಸಮಾಧಿ ಬಿಟ್ಟಿಲ್ಲ ಅವರು. ಈ ನಮ್ಮ ಅಪ್ಪಾಜಿದು ಅವರು ನೋಟ್ ಟೈಮ್ ನೋಡಿಕೊಂಡು ಇದು ಮಾಡಿದ್ದಾರೆ. ಈಗ ನೀವು ಹೇಳ್ದಂಗೆ ಕರೆಕ್ಟು, ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳ ಒಂದು ಒಂದು ಅವ್ನು ಮಿಸ್ಯೂಸ್ ಮಾಡ್ಕೊಂಡ ಅಂತ ಕಾಣುತ್ತೆ. ಬಟ್ ಆ ಮಿಸ್ಯೂಸ್ ಅವನು ಏನೋ ಸಮಾಧಿ ಹೊಡೆದಾಕಿರ್ಬೋದು, ಆ ದಾಖಲೆಗಳಿದೆಯಲ್ಲ ಅದನ್ನ ಹೊಡೆದಾಕಕ್ಕಾಗಲ್ಲ. ಲೇಟ್ ಆದರೂ ಲೇಟೆಸ್ಟ್ ಆಗಿ ಕಾನೂನು ಅಂತ ಒಂದಿದೆ. ಯಾರು ಏನು ಅನ್ಯಾಯ ಮಾಡಿದ್ರು ಒಂದು ಕಾನೂನು ಕಾನೂನಿನಲ್ಲಿ ಅವಕಾಶ ಇದೆ, ಅವಕಾಶ ಅದನ್ನು ನಂಬಿದ್ದೀವಿ. ಹಿರಿಯ ವಕೀಲರಾದ ಹೈಕೋರ್ಟ್ ಅರುಣ್ ಅರುಣ್ ಅವರು ಖ್ಯಾತ ವಕೀಲರು, ಅವ್ರಿಗಿಂತ ಅವ್ರಿಗೂ ಒಬ್ಬರು ಸೀನಿಯರ್ ಇದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ, ದೊಡ್ಡ ಪ್ರಖ್ಯಾತ ವಕೀಲರು ಅವರು. ಅವರು ಬರ್ತಾರೆ, ಬರೋ ಟೈಮಲ್ಲಿ ಬರ್ತಾರೆ. ನಮ್ಗೆ ಆ ವಾಸಭಾವನೆ ಇದೆ.
ರಾಜಕೀಯ ವ್ಯಕ್ತಿ ಕೈವಾಡ
ಇಲ್ಲ ಇಲ್ಲ ಅಲ್ಲ, ಇಲ್ಲ, ನಾವು ಖ್ಯಾತ ವಕೀಲರು, ಇನ್ನೂ ಖ್ಯಾತ ವಕೀಲರು ಅಂತ ಇರ್ತಾರಲ್ಲ, ಅವರು ನಾವು ಭೇಟಿ ಮಾಡಿದ್ದೀವಿ. ಅವ್ರ ಹೆಸರು ಹೇಳೋದು ಬೇಡ. ಅದು ಅವರು ಬಂದಾಗ ಬಂದು ಅದ್ರ ಬಗ್ಗೆ ಹೋರಾಟಕ್ಕೆ ಅವ್ರು ಕೈ ಜೋಡಿಸ್ತಾರೆ. ಹಾಂ, ನೀನೇನು ಕೇಳ್ತಾ ಇದ್ರಲ್ಲ ಸರ್? ಏನು
ಅದೇ ಖ್ಯಾತ ರಾಜಕಾರಣಿ ಕೂಡ ಕೈವಾಡಗಳು ಇದೆ ಅಂತ ನಾವು ಅಲ್ಲ ಕಾರ್ತಿಕ್ ಅವರು
ಅವ್ರಿಗ ನಮಗೆ ಗೊತ್ತಿಲ್ಲ ಸರ್. ರಾಜಕೀಯ ಬಿಲ್ಡರ್ ಇದ್ದಾರೋ ರಾಜಕಾರಣಿಗಳಿದ್ದಾರೋ ಸರ್, ಅದು ಯಾರು ಇರ್ಲಿ ಸರ್, ರಾಜಕಾರಣಿ ಕರುಣೆ ಇಲ್ವೇ, ಬಿಲ್ಡರ್ ಕರುಣೆ ಇಲ್ವಾ? ಸಮಾಧಿ ಹೊಡೆದಾಗ ಹೊಡೆದಾಕೋದು ಒಂದು ಎಂಥ ಒಂದು ಒಂದು ಎಷ್ಟು ಸಮಂಜಸ? ನಮ್ಮ ಮೇಲೆ ಕೋಪ ಇದ್ರಾ ಆರ್ ಮೇಲೆ ಕೇಸ್ ಹಾಕಲಿ, ಇನ್ನೂ ಹತ್ತು ಕೇಸ್ ಹಾಕಲಿ ಸರ್. ಸಮಾಧಿ ಅಪ್ಪ ಅಪ್ಪಾಜಿ ಸರ್?
ನೀವು ಯಾವತ್ತು ನೇರವಾಗಿ ಭೇಟಿ ಮಾಡಿಲ್ಲ
ಕಾರ್ತಿಕ್ ಅವರು ನಾವು ಸ್ನೇಹವಾಗಿದ್ದಕ್ಕೆ ಹತ್ತು ಗುಂಟೆ ಬರ್ಕೊಟ್ಟಿದ್ದು ಸರ್ಕಾರಕ್ಕೆ, ನಾನೇ ಸಂಧಾನ ಮಾಡಿದ್ದು. ವಿಷ್ಣು ಸೇನಾ ಸಂಘಟನೆ ಅಂತ ನಾವು ಏನು ಮಾಡಿದ್ವಿ ಎರಡ್ ಸಾವಿರದ ಹದಿನೈದರಲ್ಲಿ, ಅವರು ನಾವು ಸ್ನೇಹ ಭಾಗದಲ್ಲೇ ಡಿ ಅಷ್ಟೆಲ್ಲ ಗಲಾಟೆ ಆಗಿದ್ರು. ಡಿ ಸಿ ಅವ್ರ ಹತ್ರ ಮಾತಾಡಿ ಡಿ ಸಿ ಬಂದು, ಆ ಡಿ ಸಿನೂ ನನ್ನ ಅಭಿಮಾನ ನೋಡಿ ಬಂದದ್ದು, ಸುಮ್ಮನೆ ಬಂದಿಲ್ಲ. ಒಬ್ರು ಡಿ ಸಿ ಏಳು ಸೆಕೆಂಡ್ ಸಮಾಧಿ ಎಲ್ಲ ಆಗೋಯ್ತು ಹೋಗಪ್ಪ ಅಂತಂದ್ಬಿಟ್ರು. ನನ್ನ ಓ ನನ್ನ ಅಭಿಮಾನ ನೋಡಿ ಅವ್ರು ಬಂದರು. ಡಿ ಸಿ ಮನೆ ತಕ್ಕ ಹೋಗಿದ್ದೀನಿ, ಒಂಚೂರು ಬೋತ್ ಕಳಿಸ್ರು, ಏನೋ ಮನೆ ಜಡ್ಜ್ ಮನೆ ತಕ್ಕ ಬರ್ತೀನಲ್ಲಪ್ಪ ನೀನು, ಏನು ತಿಳುವಳಿಕೆ ಅಲ್ವಾ, ನಡಿ ನಡಿ ಹೋಗಲ್ಲ ಬತ್ನಿ ಅಂದ್ಬಿಟ್ಟು ಆವತ್ತೇ ಹತ್ತು ಗಂಟೆಗೆ ಎರಡು ಜೀಪು ಕಾರಲ್ಲಿ ಕರ್ಕೊಂಡೋಗಿ ವ್ಯವಹಾರ ಮಾಡಿದ್ರು.
ಹ್ಮ್ ಹ್ಮ್. ಅಂದ್ರೆ ನನ್ನ ನೇರ ಪ್ರಶ್ನೆ ಏನಂದ್ರೆ, ನಿಮ್ಮ ನಡುವೆ ಆಗಿರ್ಬೋದು, ಅನಿರುದ್ಧ ಅವ್ರ ನಡುವೆ ಆಗಿರ್ಬೋದು, ವೀರಕಪುತ್ರ ಶ್ರೀನಿವಾಸ ಇವ್ರ ನಡುವೆ ಗೊಂದಲ ಇದೆಯಾ ಇಲ್ವಾ ಅನ್ನುವಂಥದ್ದು ಒಂದು ವಿಚಾರ ಹೇಳಿದೆ.
ಸರ್, ಗೊಂದಲ ಇಲ್ಲಿ ನೋಡಿ ಸರ್, ಗೊಂದಲ ಇಲ್ಲಿ ಗೊಂದಲ ಇಲ್ಲ.
ಇದ್ರೆ ಇದ್ರೆ ಹ್ಮ್
ಇಲ್ಲಿ ಏನು ಗೊತ್ತಾ, ಒಂದು ದೊಡ್ಡವರ ಯಾರಿದ್ದಾರೆ ನಮ್ಗಿಂತ, ಈಗ ಮಂಜಣ್ಣ ಇರ್ಬೋದು, ಮಂಜಣ್ಣ ಸೀನಿಯರು ಅಭಿಮಾನಿ ಹೌದಾ, ಅಂಥವ್ರು ಲಾಕ್ಲ ವೆಂಕಟೇಶ್ ಇರ್ಬೋದು.
ಹ್ಮ್ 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 ಹ್ಮ್
ಲಾಕ್ಲ ವೆಂಕಟೇಶ್ ನಾನು ಮನವಿ ಕೊಟ್ಟಿದ್ದೀನಿ ಹತ್ತು ಗುಂಟೆ ಬಗ್ಗೆ, ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟೆ.
ಹ್ಮ್ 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 ಹ್ಮ್
ಲಾಕ್ಲ ವೆಂಕಟೇಶ್ ದೊಡ್ಡಣ್ಣ ಇದ್ದರು, ಆ ವಿಡಿಯೋಗಳ ಹತ್ರ ಇದೆ. ಅವರು ಆಯಿತು ಮಾಡೋಣ ಮಾತಾಡ್ತೀವಿ ಅಂದರು.
ಹ್ಮ್
ಅದೇನು ಮಾತಾಡಿದ್ರು ಬಿಟ್ಟರೋ ಗೊತ್ತಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಇಲ್ಲ ಅಂದರೂ ಒಂದು ಈಗ ಮೊನ್ನೆ K M N M Suresh ಹತ್ತು ಗುಂಟೆ ಫುಲ್ ದಾಖಲೆ ಕೊಟ್ಟಿದ್ದೇನೆ, ಅದೇನು ಮಾಡಿದ್ರೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಅದು ಏನು ವಾಣಿಜ್ಯ ಮಂಡಳಿ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ನಾನು ದಾಖಲೆ ಕೊಟ್ಟಿದ್ದೀನಿ, ಅದನ್ನು ಸಿ ಎಮ್ ಕೊಡುವ ಇದು ಮಾಡೋದಾಯಿತು.
ಹ್ಮ್ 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 ಹ್ಮ್
ನಾನು ನೀವು ನೋಡಿ, ನಾವೊಂದು ನಾನು ಕೇಳ್ಕೊತೀನಿ, ನಾನು ಯಾರನ್ನೂ ಹೋಗಿ ಬಕೆಟ್ ಹಿಡ್ಕೊಂಡು ಕೆಲಸ ನನಗೆ ಅಭ್ಯಾಸ ಇಲ್ಲ.
ಹ್ಮ್ ಹ್ಮ್
ಹೋರಾಟ ಆಗಿರೋ ದಾಖಲೆ ಇದೆ, ಕೋರ್ಟ್ ಇದೆ, ಹೋಗ್ತೀನಿ.
ಹ್ಮ್ ಹ್ಮ್
ನನಗೆ ಬೆಂಬಲ ಕೊಡೋರು ಬಂದು ಬೆಂಬಲ ಕೊಡ್ಬೋದು, ಯಾರು ನಮ್ಮ ಲಾಯರ್ಗೆ, ನನಗಲ್ಲ, ಲಾಯರ್ಗೆ ದಾಖಲೆಗೆ ಬಂದು ಕೊಡಲಿ.
ಹ್ಮ್ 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 ಹ್ಮ್
ನಮ್ಮ ಲಾಯರ್ನ ಮೀಟ್ ಮಾಡಲಿ. ಅವ್ರ ಟ್ರಸ್ಟ್ಗೆ ಕಾನೂನು ಸಲಹೆಗಾರರು ಅವರೇ.
ಹ್ಮ್ ಹ್ಮ್
ವಿಷ್ಣುಜಿಯವ್ರ ದತ್ತುಪುತ್ರ ನಾವೇನಂತೀವಿ, ಅವರೇ ಅಧ್ಯಕ್ಷರು ಇದಕ್ಕೆ.
ಹಾಂ ಹಾಂ ಓಕೆ. ಹ್ಮ್ ಹ್ಮ್
ಅವ್ರಿಗೋಸ್ಕರ ಟ್ರಸ್ಟ್ ಮಾಡಿದ್ದು. ನಾನು ಸಂಘಟನೆ ಮಾಡಿದ್ದು ನಾನು ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದೆ.
ಹ್ಮ್
ಟ್ರಸ್ಟ್ ಇವ್ರಿಗೋಸ್ಕರನೇ ಮಾಡಿದ್ದು. ಮುಂದೆ ಮುಂದೆ ಏನಾದರೂ ಇದಾದರೆ ಇವ್ರು ಇರಲಿ ಅಂದ್ಬಿಟ್ಟು ನಾವು ಟ್ರಸ್ಟ್ ಅವ್ರಿಗೋಸ್ಕರ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್.
ಇವತ್ತು ಆ ಟ್ರಸ್ಟ್ ಮುಖಾಂತರ ನಾವೆಲ್ಲ ಮಾಡ್ಕೊಂಬಂದಿದ್ದೀವಿ.
ಅಂದ್ರೆ ಇವಾಗ ಸುದೀಪ್ ಅವರು ತಗೊಂಡಂತ ತೀರ್ಮಾನದ ಬಗ್ಗೆ ನೀವು ಏನ್ ಹೇಳ್ತೀರಾ?
ಏ ಸರ್, ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯ್ತು. ಇದು ಬೇರೆ, ಇದು ಅಂತ್ಯ ಸಂಸ್ಕಾರ ಇದ್ದಾಗ ಆ ಅಯ್ಯಪ್ಪ ಅವ್ರು ಎಷ್ಟು ಅಭಿಮಾನ ಪ್ರೀತಿ ಕಂಡಿದ್ದಾರೆ ಅಂತಂದರೆ, ಇವತ್ತು ನಾಡಿನ ವಿಷ್ಣು ಅಭಿಮಾನಿಗಳು ಒಂದು ಒಂದು ತುಂಬ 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 ಖುಷಿ ಆಗ್ತಾ ಇದೆ ನಮ್ಗೆ.
ಹ್ಮ್ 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 ಹಾಂ ಹಾಂ
ನಾವೆಲ್ಲರೂ ತುಂಬ ಖುಷಿ ಪಟ್ವಿ, ತುಂಬ ಖುಷಿ ಪಟ್ವಿ.
ಹ್ಮ್ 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 ಹ್ಮ್
ನಾನು ಯಾವತ್ತೂ ಅವ್ರು ಭೇಟಿ ಮಾಡಿಲ್ಲ, ಬಟ್ ಅವರು ಅಧ್ಯಕ್ಷರು ನವೀನ್ ನಾಯಕ್ ಇರ್ಬೋದು, ಜಗ್ಗಿ ನಮ್ಗೆ ತುಂಬ ಕ್ಲೋಸು.
ಹ್ಮ್ ಹ್ಮ್
ನಾನೆಲ್ಲ ಬ್ಯಾನರೆಲ್ಲ ಅವ್ರ ತಾನೇ ಮಾಡಿಸ್ತಾ ಇರೋದು.
ಹ್ಮ್ ಹ್ಮ್
ಭೇಟಿ ಮಾಡೋ ಪ್ರಯತ್ನ ಮಾಡ್ತೀನಿ
ಹ್ಮ್ ಅಂದ್ರೆ ಇವಾಗ ಅಭಿಮಾನಿಗಳಿಗೆ ಗೊಂದಲ ಉಂಟಾಗಲ್ವಾ? ಯಾಕೆ ನೀವು ಅದೇ ಜಾಗದಲ್ಲಿ ಬೇಕಂತ ಇದ್ದೀರಾ, ಬಟ್ ಸುದೀಪ್ ಅವರು ಬೇರೆ ಜಾಗದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ, ಬಟ್ ಮೈಸೂರಲ್ಲೂ ಇದೆ, ಬಟ್ ಅಭಿಮಾನಿಗಳಿಗೆ ಎಲ್ಲಂತ ಭೇಟಿ ಕೊಡೋದು ಏನಂತ ಕನ್ಫ್ಯೂಸ್ ಆಗಲ್ವಾ ಅಂತ ನಾನು ಕೇಳ್ತೀನಿ.
ಸರ್. ಸರ್ ಸುದೀಪ್ ಅವರು ನೋಡಿ ಸರ್, ಸರ್ ಇವಾಗ ನೋಡಿ ಸರ್, ಇವಾಗ ಅವ್ರು ಮಾಡಿರೋದಿಷ್ಟೇ, ಇಲ್ಲಿ ಜಾಗ ಸಿಕ್ಲಿಲ್ವಲ್ಲ,
ಹ್ಮ್ ಅಂದ್ರೆ ಓಕೆ, ಅದೆಲ್ಲ ಓಕೆ, ಬಟ್ ಅಭಿಮಾನಿಗಳಿಗೆ ಕನ್ಫ್ಯೂಸ್ ಆಗಲ್ವಾ?
ಕನ್ಫ್ಯೂಸ್ ಏನಿಲ್ಲ, ನೋಡ್ತಾರೆ.
ಹ್ಮ್ ಹ್ಮ್
ವಿಷ್ಣುವರ್ಧನ್ ಅಭಿಮಾನಿಗಳು ಅದೃಷ್ಟ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಒಂದು ಜಾಗ ಹೋಗಿ ಇನ್ನೊಂದು ಜಾಗ ಸಿಕ್ತು, ತಿರ್ಗಿ ಈ ಜಾಗ ಹೋಗಿ ಇನ್ನೊಂದು ಜಾಗ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ನತದೃಷ್ಟ ಅಭಿಮಾನಿಗಳು ನಾವು, ಅಂತ ಅದೃಷ್ಟವಂತ ಅಭಿಮಾನಿಗಳಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಪ್ರಪಂಚದಲ್ಲೇ ಈ ಥರ ಸಂದರ್ಭ ಯಾವ ನಟನಿಗೂ ಬಂದಿಲ್ಲ.
ಹ್ಮ್ ಹ್ಮ್
ಒಂದು ಜಾಗ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದು ಸ್ಮಾರಕ,
ಹ್ಮ್
ಇಲ್ಲಿ ಏನೋ ಮಾಡಬೇಕು ಅಂದರೆ ಇನ್ನೊಂದು ಜಾಗ ಸಿಕ್ತು, ಲಾಸ್ಟ್ಗೆ ಆ ಜಾಗನ ಸಿಕ್ಕತ್ತೆ ನೋಡ್ಕೊಳ್ಳಿ.
ಹ್ಮ್ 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 ಹ್ಮ್
ಪುಣ್ಯಭೂಮಿ ಸಿಕ್ಕೇ ಸಿಕ್ಕತ್ತೆ ನಮ್ಗೆ, ದಕ್ಕತ್ತೆ.
ಹ್ಮ್ ಹ್ಮ್ ಹ್ಮ್
ಲೇಟ್ ಆದರೂ ಲೇಟ್ ಆಗಾದ್ರೂ ಕಾನೂನು ಹೋರಾಟ ಮಾಡ್ಕೊಂಡು ನಾವು ದಕ್ಕಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಹಾಂ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕಾನೂನು ಹೋರಾಟಕ್ಕೆ ಹತ್ಕೊಂಡು ಜಾಗ ಹೋಗೋಕ್ಕೆ ಯಾರೇ ಸಂಘದ ಲೀಡರ್ಗಳು ಬರಲಿ, ಯಾರೇ ಬರಲಿ, ಸಹಕಾರ ಕೊಟ್ಟರೆ ಅವ್ರ ದಾಖಲೆಗಳಿದ್ರೆ ನಾವು ತಗೋತೀವಿ, ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಯಾರು ಹೋರಾಟ ಯಾರು ಹೋರಾಟ ಹೋರಾಟ ಮಾಡಿದ್ವಿ, ಶ್ರೀನಿವಾಸ್ ಅವ್ರು ಹೇಳಿದ್ರಿ, ಇನ್ನೂ ಕೆಲವು ಸಂಘಟನೆಗಳು ಹೋರಾಟ ಮಾಡ್ಕೊಂಬಂದಿದ್ದಾರೆ, ಬರಲಿ
ಹ್ಮ್ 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 ಅಂದ್ರೆ ಈ ಬಾರಿ ಹುಟ್ಟುಹಬ್ಬ ಬೆಂಗಳೂರಲ್ಲಿ ಆಚರಿಸಿದ್ರೆ ಎಲ್ಲಿ ನಡೆಯುತ್ತೆ? ಒಂದು ಅಂದ್ರೆ ಎಪ್ಪತ್ತೈದನೇ ಹುಟ್ಟುಹಬ್ಬ ಒಂಚೂರು ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅನ್ಕೊಂಡಿದ್ರು ಅಭಿಮಾನಿ, ಬಟ್ ಎಲ್ಲಿ ನಡೆಯುತ್ತೆ ಈ ಬಾರಿ ಸೆಪ್ಟೆಂಬರ್ ಹದಿನೆಂಟು?
ಸರ್. ಇವಾಗ ನಾನು ಇವಾಗ ನಾನು ನಾನು ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾನು ಒಂದು ಪೋಸ್ಟ್ ಹಾಕಿದ್ದೆ, ಫೇಸ್ಬುಕ್ನಲ್ಲಿ ಅಭಿಮಾನಿಗಳೇ ಬನ್ನಿ, ಈ ಸೆಪ್ಟೆಂಬರ್ ಹದಿನೆಂಟಕ್ಕೆ ಡಿ ಸಿ ಅನುಮತಿ ಕೊಡೋಕೆ ಒಪ್ಕೊಂಡಿದ್ದಾರೆ ಅಂತ.
ಹ್ಮ್
ಅದು ತಗೊಂಡು ನಮಗೆ ಪಿ ಸಿ ಆರ್ ಹಾಕ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟರು. ನೀವು ನೀವು ಏನು ಇದನ್ನು ಅಭಿಮಾನಿಗಳ ಆಕ್ರೋಶಕ್ಕೆ ವ್ಯಕ್ತಪಡಿಸ್ತಾ ಇದ್ದೀರಾ? ಹಾಂ, ನೀವು ಮೂರು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿರ್ಬೋದು, ಏನೇ ಮಾಡಿರ್ಬೋದು, ಇದು ಅಫೆನ್ಸು ಅಂದ್ಬಿಟ್ಟು ನಾನು ಎರಡು ದಿವಸ ಹೋಗಲಿಲ್ಲ. ಸ್ವಲ್ಪ ಅವ್ರಿಗೂ ಪೊಲೀಸ್ನವ್ರಿಗೂ ನನಗೆ ಗೌರವ ಇದೆ, ನಮಗೂ ರೆಸ್ಪೆಕ್ಟ್ ಕೊಟ್ಟರು. ಹೋದ್ವಿ, ಕೆಂಗೇರಿ ಸ್ಟೇಷನಲ್ಲಿ ಜ್ಞಾನಭಾರತಿ ಸ್ಟೇಷನಲ್ಲಿ ಬರ್ಸ್ಕೊಂಡ್ರು, ಅದೇನೋ ರಿಮ್ಯಾಂಡ್ ಏನೋ ಬರ್ಸ್ಕೊಂಡ್ರು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.